ಪುಚ್ಚುಮ.
ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my channel Vinu's Glimpse. ನಾನು ನಿಮ್ಮೆಲ್ಲರ ಪ್ರೀತಿಯ ವನಿತಾ. ಇವತ್ತಿನ ಹೊಸ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾಯಿದ್ದೀನಿ. ಎಸ್, ತುಂಬ ಲೇಟಾಗಿ ಈ ಒಂದು ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈಗಾಗಲೇ ಗೊತ್ತಿರ್ಬೋದು ನನ್ನ ವಾಯ್ಸ್ ಎಷ್ಟು ಮ್, ಹಾಳಾಗಿದೆ ಅಂತ ಹೇಳಿ. ಸೊ ಆಲ್ಮೋಸ್ಟ್ ಒನ್ ಟೂ ವೀಕ್ಸಿಂದ ತುಂಬಾ ಟೈಟ್ ಶೆಡ್ಯೂಲ್ಸ್ ಆಗೋಗಿತ್ತು ಆ್ಯಂಡ್ ಟೈಮೇ ಸಿಗ್ತಾ ಇರಲಿಲ್ಲ. ಇನ್ಫ್ಯಾಕ್ಟ್ ನಿದ್ದೆ ಕೂಡ ಒಂದು ಮೂರು ನಾಲ್ಕು ಅವರು ಆದರೆ ಹೆಚ್ಚೆಚ್ಚಾಗಿ ಹೋಗ್ತಾಯಿತ್ತು. ಸೊ ಹಾಗಾಗಿ ಯಾವುದೇ ರೀತಿ ವೀಡಿಯೋಸ್ ಆಗಿ ವ್ಲಾಗ್ಸ್ ಆಗಿ ನನಗೆ ಶೂಟ್ ಮಾಡೋಕ್ಕಾಗಲಿ ಎಡಿಟ್ ಮಾಡೋಕ್ಕಾಗಲಿ ಟೈಮ್ ಆಗಿರಲಿಲ್ಲ. ಸೊ ಇದು ಹಬ್ಬದ ದಿವಸ ಮಾಡ್ಕೊಂಡಿದ್ದಂಥ ವ್ಲಾಗ್ನ ತುಂಬ ಸತಿ ಟ್ರೈ ಮಾಡಿದೆ ನಾನು ಪೋಸ್ಟ್ ಮಾಡಲಿಕ್ಕೆ, ಬಟ್ ಟೈಮ್ ಅಂತ ಆಗ್ತಾನೇ ಇರಲಿಲ್ಲ ನನಗಂತೂ. ಕೆಲವೊಂದು ಸತಿ ಹೇಳ್ತಾರಲ್ಲ, ಅಯ್ಯೋ ನಂಗೆ ಕೂರಕ್ಕೂ ಪುರ್ಸೊತ್ತಾಗಿಲ್ಲ, ನಿಲ್ಲಕ್ಕೂ ಪುರ್ಸೊತ್ತಾಗಿಲ್ಲ ಅಂತ, ಆ ರೀತಿ ಆಗೋಗ್ಬಿಟ್ಟಿತ್ತು ನಂದು ಕೂಡ. ಸೊ ಹಾಗಾಗಿ ಇವತ್ತು ಆಗಲಿಲ್ಲ ನನಗೆ. ಆಫೀಸಿಗೆ ರೆಗ್ಯುಲರಾಗಿ ಹೋಗ್ತಾಯಿದ್ದೆ. ಹುಷಾರಿಲ್ಲ ಅಂದರೂ ಕೂಡ I use to ಹೇಗೋ ಸ್ಟ್ರಗಲ್ ಮಾಡ್ಕೊಂಡು ಹೋಗ್ಬೋಣ ಅಂತ ಹೇಳಿ, ಬಟ್ ತೀರಾ ಹುಷಾರು ತಪ್ಪಿಟ್ಟೆ ನಾನಂತೂ. So I thought it's okay, it's time to take a break, at least ನಾನು ಒಂದು ದಿವಸನಾದರೂ ರೆಸ್ಟ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಬಟ್ ಆದರೆ ಎಕ್ಸಾಮ್ ಇತ್ತು, ಎಕ್ಸಾಮ್ನ ಕೂಡ ಬರೆಯೋಕ್ಕಾಗಿಲ್ಲ ನನಗೆ. ಸೊ ಅದು ಕೂಡ ಒಂದು ಬೇಜಾರಿದೆ. ಆ, ಅಷ್ಟು ಹುಷಾರು ತಪ್ಪಿದ್ದೆ. ಮ್, ಹಾಗಾಗಿ ರೆಗ್ಯುಲರಾಗಿ ವ್ಲಾಗ್ಸ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ತುಂಬ ಜನ ನನ್ನ ಇನ್ಸ್ಟಾಗ್ರಾಮಲ್ಲಿ ವಾಟ್ಸಪ್ಪಲ್ಲಿ ಪಿಂಗ್ ಮಾಡಿ ಕೇಳ್ತಾಯಿದ್ರಿ, ಏನಾಯಿತು, ಎಲ್ಲ ಆರಾಮಾಗಿದ್ದೀರಾ, ಆ, ಯಾಕೆ ವೀಡಿಯೋಸ್ನ ಪೋಸ್ಟ್ ಮಾಡ್ತಾಯಿಲ್ಲ, ವೆಯ್ಟ್ ಮಾಡ್ತಾಯಿದ್ದೀವಿ ಪೋಸ್ಟ್ ಮಾಡಿ ಅಂತ ಹೇಳಿ. So thank you so much ನಿಮ್ಗೆಲ್ಲರಿಗೂ. ಇಷ್ಟು ಪ್ರೀತಿಯಿಂದ ವೀಡಿಯೋಸ್ಗೋಸ್ಕರ ವೆಯ್ಟ್ ಮಾಡ್ತೀರಾ ಆ್ಯಂಡ್ ನಾ ಆರಾಮಾಗಿದ್ದೀನಾ ಅಂತ ಕೇಳ್ತೀರಾ, ವಿಚಾರಿಸ್ಕೊಳ್ತೀರಾ. ತುಂಬ ಖುಷಿಯಾಗತ್ತೆ ಈ ಒಂದು ಪ್ರೀತಿ ನೋಡಲಿಕ್ಕೆ. Thank you, thank you so much. ಎಷ್ಟು thanks ಹೇಳಿದ್ರು ಕಮ್ಮಿ ಅಂತ ಅನಿಸುತ್ತೆ. So to starting off with ಯಾಕೆ ನನ್ನ ವೀಡಿಯೋಸ್ ಲೇಟಾಗಿ ಬರ್ತಿದೆ ಅಂತ ಹೇಳ್ತಾ, ಇವತ್ತಿನ ವ್ಲಾಗ್ ಹೆಚ್ಚಾಗಿ ಆ, ಗೌರಿ ಹಬ್ಬದ ದಿವಸ ಹೇಗಾಯಿತು ಅಂತ ಹೇಳಿ ನಾನು ವ್ಲಾಗ್ನ ಶೂಟ್ ಮಾಡಿದ್ದೀನಿ. ಸೊ ಈ ಸತಿ ಆ, ಪ್ರತಿ ವರ್ಷದಂಗೆ ಆಗಿರಲಿಲ್ಲ, ಈ ಸತಿ ಸ್ವಲ್ಪ ಡಿಫ್ರೆಂಟಾಗಿಯೇ ಆಯಿತು. Because ನಾನು ಭೈರವ್ ಪ್ರೆಗ್ನೆನ್ಸಿ ಟೈಮಿಂದ ಗಣೇಶ ಹಬ್ಬನ ಮಾಡಬೇಕು ಅಂತ ಹೇಳಿ ಶುರು ಮಾಡಿದಂಥದ್ದು. ಅದಕ್ಕೂ ಮುಂಚೆ ಅಮ್ಮ ಮನೇಲಿ ರೆಗ್ಯುಲರಾಗಿ ದೇವ್ರ ಪೂಜೆ ಹೇಗೆ ಮಾಡ್ತೀವೋ ವಾರದ ಪೂಜೆ ಆ ರೀತಿ ಇರ್ತಿತ್ತು ಗಣಪತಿ ಹಬ್ಬದ ದಿವಸ. ಬಟ್ ಭೈರವ್ ಪ್ರೆಗ್ನೆನ್ಸಿ ಟೈಮಿಂದ ಗಣಪತಿ, ಪುಟ್ಟ ಗಣಪತಿ ಅರ್ಶಿಣದಲ್ಲಿ ಮಾಡಿ ಇಟ್ಟು ಶುರು ಮಾಡಿದಂಥದ್ದು ನನ್ನ ಹಬ್ಬಗಳನ್ನ, ಸ್ಪೆಷಲಿ ಗಣೇಶ ಹಬ್ಬನ. ಆ್ಯಂಡ್ ವರ್ಷ ವರ್ಷ ಏನಾಗ್ತಿತ್ತು ಅಂದರೆ ಹೋಗಿ ಗಣಪತಿನ ತೊಗೊಂಡು ಬಂದು ಇಟ್ಟು ಪೂಜೆ ಮಾಡ್ತಾಯಿದ್ವಿ. ಮಣ್ಣಿನ ಗಣಪತಿ ಎಲ್ಲ ಕಡೆ ಮಾರ್ತಾ ಇರ್ತಾರಲ್ಲ, ಸೊ ಆ ಥರ ಮೂರ್ತಿಯ ಗಣಪತಿ ತೊಗೊಂಡು ಬಂದುಬಿಟ್ಟು ಮನೇಲಿಟ್ಟು ಪೂಜೆ ಮಾಡುವಂಥದ್ದನ್ನು ಮಾಡ್ತಾಯಿದ್ವಿ. ಬಟ್ ಈ ವರ್ಷ ನನ್ನ ಕೈಯಾರನೇ ನಾನು ಗಣಪತಿನ ಮಾಡಿ ಇಟ್ಟು ಪೂಜೆ ಮಾಡೋಣ ಅಂತ ಹೇಳಿ ಹಿಂದಿನ ದಿವಸ ಗೌರಮ್ಮನ ಮಾತ್ರ ಹೋಗಿ ತೊಗೊಂಡು ಬಂದಿದ್ದೆ. ಆ್ಯಂಡ್ ಹೇಳಬೇಕು ಅಂತಂದರೆ ನಮ್ಮ ಮನೆಯವ್ರು ಕೂಡ ತುಂಬ ಬ್ಯುಸಿ ಆಗಿಬಿಟ್ಟಿದ್ರು ಈ ಒಂದು ಹಬ್ಬದ ಟೈಮಲ್ಲಿ. ಸೊ ಅವರು ಕೂಡ ನನ್ನ ಜೊತೆ ಎಲ್ಲೂ ಶಾಪಿಂಗ್ ಕೂಡ ಬರೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಒಬ್ಬಳೇ ಎಲ್ಲ ಓಡಾಡಿಕೊಂಡು ಮಾಡೋದು ಕೂಡ ಒಂದು ಸ್ವಲ್ಪ ಕಷ್ಟ ಅನ್ನಿಸ್ತಾ ಇತ್ತು. ಬಟ್ ಹೇಗೋ ಮ್ಯಾನೇಜ್ ಮಾಡಿದೆ, ಸಿಂಪಲ್ಲಾಗಿ ಪೂಜೆನ ಮಾಡಿಕೊಂಡೆ ಅಷ್ಟೇ. ಯಾವುದೇ ರೀತಿ ಆಡಂಬರ ಆಚೆ ಇಟ್ಟು ಡೆಕೋರೇಷನ್ ಎಲ್ಲ ಮಾಡಿ ಮಾಡೋಷ್ಟು ಶಕ್ತಿ ನನಗೆ ಈ ವರ್ಷ ಯಾಕೋ ಇರಲಿಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಭಕ್ತಿಯಿಂದ ಪ್ರೀತಿಯಿಂದ ಎಷ್ಟು ಮಾಡೋಕ್ಕೆ ಸಾಧ್ಯ ಆಯಿತೋ ಅದಷ್ಟೇ ಮಾಡಿದೆ ನಾನು. ಸೊ ಈ ಸತಿ ಗೌರಿ ಪೂಜೆ ಕೂಡ ನಾನು ಮಾಡಿದೆ. ಸಲ ಸಲ ನಾನು ಹಿಂದಿನ ದಿವಸ ಏನು ಗೌರಮ್ಮನ ಇಟ್ಟು ಪೂಜೆ ಮಾಡ್ತಾ ಇರಲಿಲ್ಲ. ಇನ್ನು ಈ ಸತಿ ಮಂಗಳವಾರ ಬಂದಿತ್ತಲ್ಲ, ಹಾಗಾಗಿ ತುಂಬ ವಿಶೇಷ ಅಂತ ಹೇಳಿ ಹಿಂದಿನ ದಿವಸನೇ ಗೌರಮ್ಮಂಗೆ ಪೂಜೆಯನ್ನು ಮಾಡಿ ಆವತ್ತಿನ ದಿವಸ ಒಂದು ಪ್ರಸಾದ ಮಾಡಿ ನೈವೇದ್ಯ ಮಾಡಿ ಪೂಜೆನ ಮಾಡಿ ನೆಕ್ಸ್ಟ್ ಡೇ ಬೆಳಗ್ಗೆನೇ ಗಣಪತಿನ ನಾನು ಮನೆಯಲ್ಲೇ ಮಾಡಿದೆ. ಸೊ ಆ ಗಣಪತಿ ಹೇಗೆ ಮಾಡಿದೆ ಏನು ಎತ್ತ ಅಂತ ನಾನು ಕಂಪ್ಲೀಟ್ ವ್ಲಾಗ್ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇನ್ನು ಮುಂದೆ ಆದಷ್ಟು ಕನ್ಸಿಸ್ಟೆಂಟಾಗಿ ಇರೋದಕ್ಕೆ ಟ್ರೈ ಮಾಡ್ತೀನಿ. ಟ್ರೈ ಮಾಡ್ತೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಟೈಮ್ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಕಷ್ಟ ಆಗಿದೆ. Because ಮಕ್ಕಳಿರೋ ಮನೆ, ಪಾಪು ಹೇಗೆ ಅಂದರೆ ಈ ನಡುವೆ ತುಂಬ ಆ್ಯಕ್ಟಿವ್ ಆಗಿಬಿಟ್ಟಿದ್ದಾನೆ. ಉಲ್ಟಾ ಹಾಕ್ಕೊಂಡ್ಬಿಟ್ಟು ಹೋಗೋದು, ಮುಂದಕ್ಕೆ ಹೋಗೋದು, ಎಳೆದು ಬಿಡೋದು, ಪಟ್ಟಂತ ಮಾಡೋದೆಲ್ಲ ಇದೆ. ಆ್ಯಂಡ್ ಅದರಲ್ಲೂ ಕೂಡ ಒಂದು ತುಂಬ ಬೇಜಾರಾಗುವಂಥ ವಿಚಾರ ಕೂಡ ಇದೆ. ಅದು ಕೂಡ ನಾನು ನಿಮಗೆ ನನ್ನ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಹೇಳ್ತೀನಿ, ಏನಾಯಿತು ಪಾಪುಗೆ ಅಂತ ಹೇಳಿ. ಒಂಥರ ತುಂಬ ಭಯ ಭಯ ಅನ್ನೋ ಥರ ಫೀಲ್ ಆಗೋಗ್ಬಿಡ್ತು ನನಗಂತೂ. ಫುಲ್ ಒಂಥರ ಕೈಕಾಲೆಲ್ಲ ನಡುಗೋ ಥರ ಅನ್ನಿಸ್ಬಿಡ್ತು. ಸೊ ಏನಾಯಿತು ಏನು ಎತ್ತ ಅನ್ನೋದು ಕೂಡ ನಾನು ನಿಮಗೆ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ಈ ಒಂದು ವ್ಲಾಗ್ ಆದಷ್ಟು ಹಬ್ಬದ ವೈಬ್ಸ್ ಇರಲಿ, ತುಂಬ ಭಯ ಆಗೋದಾಗಲಿ ಅಥವಾ ಮಕ್ಕಳ ಬಗ್ಗೆ ಮಕ್ಳಿಗೊಂಚೂರು ಏನಾದ್ರೂ ತಡೆಯೋಕ್ಕಾಗಲ್ಲ. ಸೊ ಅದ್ರ ಬಗ್ಗೆ ಈ ವ್ಲಾಗಲ್ಲಿ ಮಾತಾಡೋದು ಬೇಡ ಅನ್ನೋದಷ್ಟೇ. ಆ್ಯಂಡ್ ತುಂಬ ಜನ ಕೇಳ್ತಾಯಿದ್ರಿ ಪಾಪುವಿಗೆ ಖರ್ಜೂರದ ಪೇಸ್ಟ್ ಎಲ್ಲ ಹೇಗೆ ಮಾಡ್ತೀರಾ ಅಂತ ಹೇಳಿ. ಸೊ ನನ್ನ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಾನು ಅದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಹೇಗೆ ಮಾಡ್ತಾಯಿದ್ದೀನಿ ಏನು ಅಂತ ಹೇಳಿ. ಮತ್ತು ಇವಾಗ ಪಾಪುಗೆ ಎಷ್ಟು ಸತಿ ಊಟ ಕೊಡ್ತಾಯಿದ್ದೀನಿ ಮತ್ತು ಹೇಗೆ ಮ್ಯಾನೇಜ್ ಆಗ್ತದೆ ಅನ್ನೋ ಡೀಟೇಲ್ಸ್ ಕೂಡ ನಾನು ನನಗೆ ಕೊಡ್ತೀನಿ. ಆ್ಯಂಡ್ ಈ ರೀತಿ ಸಿಂಪಲಾಗಿ ಗೌರಿ ಹಬ್ಬ ಆಯಿತು. ಇನ್ನು ಒಂದು ಪುಟ್ಟದಾದಂಥ ಗೌರಿ ಸಾಮಾನು ತಂದಿಟ್ಟು ಅದ್ರ ಜೊತೆಗೆ ಬಳೆ, ಬಾಗಿಣದ ಸಾಮಾನು ಅಂತ ಏನು ಹೇಳ್ತಾರೆ ಅದನ್ನೆಲ್ಲ ಇಟ್ಟು ಪೂಜೆ ಮಾಡುವಂಥದ್ದು. ಇನ್ನು ನಮ್ಮ ಮನೆ ಕಡೆ ಈ ಮರದಲ್ಲಿ ಕೊಡುವಂಥ ಬಾಗಿಣ ಬರುತ್ತಲ್ಲ, ಆ ಥರದ್ದೆಲ್ಲ ಏನೂ ಇಲ್ಲ. ಸಿಂಪಲಾಗಿ ಈ ರೀತಿ ಪೂಜೆ ಮಾಡುವಂಥ, ಆ್ಯಕ್ಚುಲಿ ಹಬ್ಬನೇ ಈ ಥರದ್ದು ಇಟ್ಟು ಮೂರ್ತಿನ ಇಟ್ಟು ಮಾಡುವಂಥದ್ದು ಏನೂ ಮಾಡ್ತಾಯಿರಲ್ಲ. ಬಟ್ ಇದು ನನ್ನ ಇಂಟ್ರೆಸ್ಟಿಂದ ನಾನು ಮಾಡ್ತಾ ಇರೋದ್ರಿಂದ ಆ ರೀತಿ ಬಾಗಿಣ ಕೊಡೋದು ಅಂತ ಏನಿಲ್ಲ, ಅರ್ಶಿನ ಕುಂಕುಮ ಕೊಡೋದು ಅಂತ ಹೇಳಿ ನೋಡಿದ್ದಂಥದ್ದು ಅಷ್ಟೇ. ಅದು ಬಿಟ್ಟರೆ ಬಾಗಿಣದ್ದು ಸಾಮಾನುಗಳೆಲ್ಲ ಕೊಟ್ಟು ಎಲ್ಲ ಮಾಡ್ತಾರಲ್ಲ, ಆ ಥರದ್ದು ಯಾವುದೋ ಪದ್ಧತಿಗಳನ್ನ ನಡೆಸ್ಕೊಂಡು ಬಂದಿಲ್ಲ. ಹಾಗಾಗಿ ಸಿಂಪಲ್ಲಾಗಿ ಈ ರೀತಿ ಮನೆಯಲ್ಲೇ ಪೂಜೆ ಮಾಡ್ಕೊಳ್ಳೋವಂಥದ್ದು. ಇನ್ನು ತುಂಬ ಜನ ಹೆಣ್ಮಕ್ಳಿಗೆ, ಸ್ಪೆಷಲಿ ಮದುವೆ ಆಗಿರುವಂಥ ಹೆಣ್ಮಕ್ಳಿಗೆ ಈ ಒಂದು ಹಬ್ಬ ತುಂಬ ವಿಶೇಷತೆ ಅಂತ ಹೇಳ್ಬೋದು. ತಾಯಿ ಮನೆಗೆ ಹೋಗಿ ಬಾಗಿಣ ಇಸ್ಕೊಳ್ಳೋದಾಗಿರ್ಬೋದು, ಅಥವಾ ಅಮ್ಮನ ಮನೆಯಿಂದ ಬಂದು ಬಾಗಿಣ ಕೊಡೋವಂಥದ್ದಾಗಿರ್ಬೋದು, ಈ ಥರದ್ದೆಲ್ಲ ತುಂಬ ವಿಶೇಷ. ಈ ಒಂದು ಹಬ್ಬ ಒಂಥರ ಎಮೋಷ್ನಲ್ ಕನೆಕ್ಷನ್ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ನಮ್ಮ ಪ್ರತಿಯೊಂದು ಹಬ್ಬಗಳು ಒಂದೊಂದು ರೀತಿಯ ಅಥವಾ ನಾವು ಹೇಗೆ ನಡ್ಕೊಳ್ಬೇಕು ಅಂತ ಪ್ರತಿ ಸತಿ ಸಾರಿ ಸಾರಿ ಹೇಳುವಂಥದ್ದೇ ನಮ್ಮ ಹಬ್ಬಗಳು ಅಂತ ಹೇಳ್ಬೋದು. ಇನ್ನು ಮದುವೆ ಆದ ಹೆಣ್ಮಗಳು ಮನೆಯಿಂದ ಆಚೆ ಬಂದಮೇಲೆ, ಮದುವೆ ಆಗಿ ಬಂದಮೇಲೆ ಎಲ್ಲಿ ತಾಯಿ ಮನೆಯ ಏನು ಆ ಪ್ರೀತಿ ಉಳ್ಕೊಳ್ಬೇಕು, ಆ ಸಂಬಂಧ ಗಟ್ಟಿಯಾಗಿ ಉಳಿಬೇಕು ಅನ್ನುವಂಥ ಕಾರಣ ಈ ಒಂದು ಹಬ್ಬಗಳಲ್ಲಿ ತೋರಿಸುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಅದೇ ರೀತಿಯೇ ಪುಟ್ಟದಾಗಿ ಈ ರೀತಿ ಎಲ್ಲನೂ ಅಮ್ಮನವರು ಭೂಲೋಕ ತಾಯಿ ಮನೆ, ಕೈಲಾಸ ಗಂಡನ ಮನೆ ಅನ್ನುವಂಥ ಭಾವನೆಯಿಂದ ಅಮ್ಮನವರು ಇವತ್ತಿನ ದಿವಸ ಭೂಲೋಕಕ್ಕೆ ಅಂದರೆ ತವರ ಮನೆಗೆ ಬಂದಿರ್ತಾರೆ. ಅವರಿಗೆ ಖುಷಿಯಾಗುವಂಥ ಅಡುಗೆ ತಿನಿಸುಗಳು ಮಾಡುವಂಥದ್ದಾಗಿರ್ಬೋದು, ಅಮ್ಮನವ್ರಿಗೆ ಇಷ್ಟ ಆಗುವಂಥ ಕುಂಕುಮಾರ್ಚನೆ ಮಾಡುವಂಥದ್ದಾಗಿರ್ಬೋದು, ಇದನ್ನೆಲ್ಲ ಮಾಡೋದ್ರಿಂದ ಅಮ್ಮನವರು ಕೂಡ ಖುಷಿ ಆಗ್ತಾರೆ. ಆ್ಯಂಡ್ ಒಂದು ರೀತಿ ಪಾಸಿಟಿವ್ ವೈಬ್ಸ್. ಯಾವುದೇ ಒಂದು ಹಬ್ಬ ತಗೊಳ್ಳಿ, ಅದರಲ್ಲಿ ಒಂದು ಎಸೆನ್ಸ್ ಅನ್ನೋದು ಇದ್ದೇ ಇರುತ್ತೆ, ಮತ್ತು ಖುಷಿ ಅನ್ನುವಂಥದ್ದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಸೊ ಇದನ್ನೆಲ್ಲ ಮಾಡೋದನ್ನು ಭೈರವ್ ನೋಡಿದಾಗ ಅವನಿಗೂ ಕೂಡ, ಅಮ್ಮ ಇದು ಯಾಕೆ, ಇದನ್ನು ಯಾಕೆ ಪೂಜೆ ಮಾಡಿದ್ಯಾ, ಗಣಪತಿನ ಯಾಕೆ ಇಟ್ಟಿಲ್ಲ ಇವತ್ತು ಅಂತ ಹೇಳಿ ಅವನೊಂದಷ್ಟು ಪ್ರಶ್ನೆ, ಅವನುಗಳಿಗೆ ಕತೆ ಹೇಳ್ತಾ, ಇನ್ನು ಎಷ್ಟೋ ಕತೆಗಳು, ಪುರಾಣ ಕತೆಗಳನ್ನ ಕೇಳೋದಕ್ಕೆ ಅವನಿಗೂ ತುಂಬ ಇಷ್ಟ ಆಗುತ್ತೆ.
ಸೊ ಅದನ್ನು ಕೂಡ ಅವನು ಕೇಳ್ತಾ ಮಾತಾಡ್ತಾ ಮಾಡ್ತಾಯಿದ್ವಿ. ಇನ್ನು ಅಮ್ಮನವ್ರಿಗೆ ಪ್ರಸಾದ ಸಿಹಿ ಪೊಂಗಲ್ ಮಾಡಿದ್ದೆ. ಬೆಲ್ಲದನ್ನ ಅಂತ ಏನು ಹೇಳ್ತೀವಿ ಅದನ್ನು ಮಾಡಿ ಇಟ್ಟು ಪೂಜೆ ಮಾಡಿ ಗೌರಮ್ಮನ ಹಬ್ಬ ಈ ರೀತಿ ಮಾಡಿದ್ವಿ. ತುಂಬಾ ಸಿಂಪಲ್ಲು. ಇನ್ನು ನೈವೇದ್ಯಕ್ಕೆಲ್ಲ ಇಟ್ಟಾದಮೇಲೆ ಲಲಿತ ಸಹಸ್ರನಾಮ ಅಷ್ಟೋತ್ತರಗಳನ್ನ ಓದಿ ಅಮ್ಮನವ್ರಿಗೆ ಬಹಳನೇ ಇಷ್ಟ ಆಗುವಂಥದ್ದು ಕುಂಕುಮಾರ್ಚನೆ, ಅದನ್ನು ಮಾಡಿ ಹಬ್ಬವನ್ನು ಮುಗಿಸಿದ್ವಿ ಅಂತಲೇ ಹೇಳ್ಬೋದು. ತುಂಬ ಸತಿ ಏನಾಗುತ್ತೆ, ನಾವು ಅಂದ್ಕೊಳ್ಳೋದೇ ಒಂದು, ದೇವ್ರು ಕೊಡೋದೇ ಒಂದು ಅಂತ ಹೇಳ್ಬೋದು. ಆ್ಯಂಡ್ ಇನ್ನೊಂದು ಖುಷಿ ವಿಚಾರ ಅಂತ ಹೇಳಿದರೆ, ಇದೇ ಹಬ್ಬದಲ್ಲಿ ನಾನು ನನ್ನ ಹಿಂದಿನ ವರ್ಷದ ಗಣಪತಿ ಹಬ್ಬದಲ್ಲಿ ಒಂದು ಸ್ವೀಟ್ ನ್ಯೂಸ್, ಅಂದರೆ ಗುಡ್ ನ್ಯೂಸ್, ನನ್ನ ಪ್ರೆಗ್ನೆನ್ಸಿನ ರಿವೀಲ್ ಮಾಡಿದಂಥದ್ದು ಈ ಒಂದು ದಿವಸ ಆಗಿತ್ತು. ಆ್ಯಂಡ್ ಕರೆಕ್ಟಾಗಿ ಒಂದು ವರ್ಷಕ್ಕೆ ಸಿಕ್ಸ್ ಮಂತ್ಸ್ ಬೇಬಿ ನನ್ನ ಮುದ್ದು ಗಣಪತಿ ಬಂದಿರುವಂಥದ್ದು ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಅವಾಗಿಂದ ಇವಾಗಿನವರೆಗೂ ನಿಮ್ಮ ಎಲ್ಲರ ಸಪೋರ್ಟ್ ಇದೇ ರೀತಿ ಇದೆ. ಆ್ಯಂಡ್ ಹೋದ ವರ್ಷ ಹೀಗೆ ಒಂದು ಗುಡ್ ನ್ಯೂಸ್ ಇತ್ತು, ಈ ವರ್ಷವೂ ಕೂಡ ಅದೇ ಗುಡ್ ನ್ಯೂಸ್ ಇದೆ ಅಂತ ಅಂತ ಹೇಳ್ಬೋದು. ಏನಂತ ಹೇಳಿದ್ರೆ, ಯೂಟ್ಯೂಬಿಂದ ಪಿನ್ ಬಂದಿದೆ. ಸೊ ಕಂಟಿನ್ಯೂಸ್ ಎಫರ್ಟ್ಸ್ ಹಾಕಿದ್ದೀನಿ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಎಷ್ಟು ಕನ್ಸಿಸ್ಟೆಂಟಾಗಿ ಇದ್ದೀನಿ ಅಂತ ಹೇಳಿದ್ರೆ, ಹತ್ತತ್ರ ಮೂರು ವರ್ಷದಲ್ಲಿ ನಾನು ಯಾವುದೇ ರೀತಿ ಬ್ರೇಕ್ ತೊಗೊಂಡಿರೋದಾಗಲಿ ಅಥವಾ ತುಂಬ ದೊಡ್ಡ ಗ್ಯಾಪ್ ಇರೋದಾಗಲಿ, ತಿಂಗಳಾನ್ಗಟ್ಲೆ ಪೋಸ್ಟ್ ಮಾಡ್ದಲೇ ಇರೋದಾಗಲಿ, ಆ ಥರದ್ದು ಯಾವುದೂ ಇಲ್ಲ. ಅಮ್ಮಮ್ಮ ಅಂದರೆ ಒಂದು ವಾರ ಎರಡು ವಾರ ಗ್ಯಾಪ್ ತೊಗೊಂಡು ನಾನು ವೀಡಿಯೋಸ್ಗಳನ್ನ ಪೋಸ್ಟ್ ಮಾಡಿರುವಂಥದ್ದು. ಎಲ್ಲೋ ಒಂದು ಕಡೆ ಇದು ತುಂಬಾ ಲೇಟ್ ಆಯಿತು ಅಂತ ನನಗೆ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ, ತುಂಬ ಜನಕ್ಕೆ ಬೇಗನೆ ಸಕ್ಸಸ್ ಸಿಕ್ಕಿದೆ, ಹಾಗಂತ ಅವರು ಕಷ್ಟಪಟ್ಟಿಲ್ಲ ಅಂತ ಹೇಳ್ತಲ್ಲ. ಬಟ್ ನನಗೆ ಯಾವುದೇ ಒಂದು ಸಿಗಬೇಕು ಅಥವಾ ಏನೇ ಒಂದು ಮಾಡಬೇಕು ಅಂದ್ರೂ ಅದು ತುಂಬ ಕಷ್ಟಪಟ್ಟು ಅದಕ್ಕೆ ಅದಕ್ಕೆ ಮೀರಿದ ಶಕ್ತಿ ಹಾಕಿದ್ರೂ ಕೂಡ ಸ್ವಲ್ಪ ಫಲಗಳು ಬರೋದು ಕಮ್ಮಿನೇ ಅಂತ ಅನಿಸುತ್ತೆ. ಸೊ ಈ ಒಂದು ವಿಚಾರದಲ್ಲೂ ಕೂಡ ಅದೇ ಆಯಿತು. ಹತ್ತತ್ರ ಸತತವಾಗಿ ಎರಡೂವರೆಯಿಂದ ಮೂರು ವರ್ಷ ಟ್ರೈ ಮಾಡಿ ಪಿನ್ ಕೂಡ ತುಂಬ ದಿವಸಗಳ ಹಿಂದೆಯೇ ಆಯಿತು. ಸೊ ಇನ್ನೇನು ಇನ್ನು ಇನ್ನೊಂದು ಫಿಫ್ಟೀನ್ ಟ್ವೆಂಟಿ ಡೇಸಲ್ಲಿ mostly the first YouTube payment ಕೂಡ ನನಗೆ ಸಿಗ್ಬೋದು ಅಂತ ಅಂದ್ಕೊಳ್ತೀನಿ, with all the God's grace. ಅದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ ಯಾವಾಗ ಬಂತು ಏನು ಅಂತ ಹೇಳಿ. ಸೊ ಪ್ರತಿಯೊಂದು ನಾವು ಏನು ಮಾಡ್ತೀವಿ ಅಷ್ಟು ಸುಲಭ ಅಲ್ಲ, ಪ್ರತಿಯೊಂದಕ್ಕೂ ಅದರದ್ದೇ ಆದಂಥ ಕಷ್ಟಗಳಿರುತ್ತೆ. ಆ್ಯಂಡ್ ಯಾವುದೇ ಒಂದು ಕಷ್ಟ ಇದ್ರೂ ಅದನ್ನು ಪ್ರೀತಿಯಿಂದ ನಮಗೆ ಎಷ್ಟು ಖುಷಿ ಕೊಡುತ್ತೋ ನಾವು ಆ ಒಂದು ಖುಷಿಯಾದಂಥ ಕೆಲಸನ ಸಮಾಧಾನವಾಗಿ ಮಾಡೋದ್ರಿಂದ ಆದಷ್ಟು ಅದರಿಂದ ಒಳ್ಳೆಯದೇ ಆಗುತ್ತೆ. ಸ್ವಲ್ಪ ಲೇಟ್ ಆಗ್ಬೋದು, ಬಟ್ it's okay. But ನಾನು ಎಲ್ಲೋ ಒಂದು ಕಡೆ ಹಿಂದೆ ತಿರುಗಿ ನನ್ನ ಯೂಟ್ಯೂಬ್ ವೀಡಿಯೋಸ್ಗಳೆಲ್ಲ ನೋಡಿದಾಗ ಅನ್ಸಿದ್ದು ಉಂಟು ನನಗೆ, ಯಾಕೆ ಇನ್ನೂ ಯಾಕೆ ಕ್ಲಿಕ್ ಆಗ್ತಾಯಿಲ್ಲ, ಇನ್ನೂ ಯಾಕೆ ರೀಚ್ ಆಗ್ತಾಯಿಲ್ಲ, ಅಥವಾ ಏನು ಮಿಸ್ ಮಾಡ್ತಾಯಿದ್ದೀನಿ ನಾನು, ಯಾವುದೂ ನನಗೆ ನನ್ನ ಫ್ಲಾಸ್ ಅಂತ ಏನೂ ನನಗೆ ಕಾಣಿಸಿಲ್ಲ. ಸೊ ಈ ರೀತಿ ಎಲ್ಲ ಥಾಟ್ಸ್ಗಳು ಕೂಡ ಬರುತ್ತೆ. ಬಟ್ ಆಲ್ ಟುಗೆದರ್ ಆಗೋದೆಲ್ಲ ಒಂದು ಒಳ್ಳೆ ಕಾರಣಕ್ಕೆ ಅಂತ ಹೇಳಿ ಕೂಡ ನಂಬ್ತೀನಿ ನಾನು. ಸೊ ಅದೇ ಒಂದು ಭಾವನೆಯಲ್ಲಿ ಇನ್ನೂ ಮುಂದಕ್ಕೆ ಹೋಗ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಇನ್ನು ನನ್ನ ಎರಡು ಮುದ್ದು ಕಂದಮ್ಮಗಳು, ಏನು ಹೇಳಿ ಇವ್ರುಗಳ ಬಗ್ಗೆ. ಸೊ ಪುಟ್ಟದಾಗಿ ಅಮ್ಮನವ್ರ ಪೂಜೆ ಎಲ್ಲ ಆಯಿತು. ಪಾಪುಗೆ ಮತ್ತು ಭೈರವ್ಗೆ ಇಬ್ರಿಗೂ ಹೋಗಿ ಡ್ರೆಸ್ ಎಲ್ಲ ತೊಗೊಂಡು ಬಂದಿದ್ವಿ. ಗಣೇಶ ಹಬ್ಬ ಅಂದರೆ ಗಂಡು ಮಕ್ಕಳ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಹೆಣ್ಮಕ್ಳ ಹಬ್ಬ ಅಂತಲೇ ಹೇಳ್ಬೋದು. ಸೊ ನಾನಂತೂ ಎಲ್ಲ ಹಬ್ಬಗಳಲ್ಲೂ ಹೆಣ್ಮಕ್ಳು ಗಂಡು ಮಕ್ಕಳು ಅಂತ ಡಿಫ್ರೆನ್ಷಿಯೇಟ್ ಮಾಡಲ್ಲ. ಎಲ್ಲ ಹಬ್ಬದಲ್ಲೂ ಇಬ್ರಿಗೂ ರೆಡಿ ಮಾಡಿ ನನಗೆ ನೋಡೋದೇ ಒಂಥರ ಖುಷಿ, ಆನಂದ ಅಂತ ಹೇಳ್ಬೋದು. ಇನ್ನು ಅಚ್ಚುಗೂ ಕೂಡ ರೆಡಿ ಮಾಡಿಸಿ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬಂದು ದೇವ್ರ ಮುಂದೆ ಬೊಟ್ಟಿಟ್ಟು ನಮಸ್ಕಾರ ಮಾಡಿಸ್ತಾ ಇದ್ದೀನಿ. ಖುಷಿಯಾಗತ್ತೆ, ಮುದ್ದು ಕಂದ ಎಷ್ಟು ಬೇಗ ಬೆಳೆದ್ಬಿಟ್ನಪ್ಪ ಅಂತ ಅನಿಸುತ್ತೆ. ಎಕ್ಸಾಕ್ಟ್ಲಿ ಇವತ್ತಿಗೆ ಒಂದು ವರ್ಷ ಪಾಪು I think ಅವಾಗಷ್ಟೇ ಕನ್ಫರ್ಮ್ ಆಗಿತ್ತು, ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡಿದೆ. ಇವತ್ತು ನೋಡಿ ನನ್ನ ಮುದ್ದು ಕಂದಮ್ಮನ ಹೇಗೆ ಮಾತಾಡಿಸ್ತಾ ನಾವು ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ ಅಂತ ಹೇಳಿ.
ಗೌರಮ್ಮ ಮಾಮಿ ಕೈ ಮುಗಿ.
ಹ್ಮ್.
ಇಲ್ಲಿ ಚಿನ್ನ ಚಿನ್ನ ಇಲ್ಲಿ ನೋಡು. ರಂಗೋಲಿ ರಂಗೋಲಿ ರಂಗೋಲಿ. ನಡಿ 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 ಹೋಗೋಣ ನಡಿ ನಡಿ ಹೋಗೋಣ ನಡಿ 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 ನಡಿ.
ಬಲ್ಗಾಲ್ ಇಟ್ಕೊಂಬರವ ಗೌರಮ್ಮ.
ಕಚ್ಚ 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 ಅಜ್ಜ ಗಜ್ಜ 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 ಗಜ್ಜಿನ ಓಲೆ ಜಿನ್ನಿ ಜಿನ್ನಿ ಜಿನ್ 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 ಜಿನ್ನಿ ಜಿನ್ ಜಿನ್ನಿ ಅಜಿನ್ ಜಿನ್ನಿ.
ಇನ್ನು ನನ್ನ ಮುದ್ದಮ್ಮ ಜೊತೆ ಆಟ ಆಡೋ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಇನ್ಫ್ಯಾಕ್ಟ್ ಅವನ ಜೊತೆ ಆಟ ಆಡೋದಕ್ಕೂ ನನಗೆ ತುಂಬ ತುಂಬ ಕಮ್ಮಿ ಸಮಯ ಸಿಗುತ್ತೆ ಅಂತ ಹೇಳ್ಬೋದು. ಆಫೀಸಿಂದ ಬರೋಷ್ಟೊತ್ತಿಗೆ ತುಂಬ ಟಯರ್ಡ್ ಆಗೋಗಿರುತ್ತೆ. ಆವಾಗ ಆಟ ಆಡಿಸ್ಬೇಕಾದಾಗ ಅಪ್ಪ ರೆಸ್ಟ್ ಮಾಡಿದ್ರೆ ಸಾಕು ಅಂತ ಅನ್ನಿಸ್ತಾ ಇರುತ್ತೆ. ಆ್ಯಂಡ್ ಇನ್ಫ್ಯಾಕ್ಟ್ ನವಡೇಸ್ ತುಂಬ ಜಾಸ್ತಿ ಸುಸ್ತು, ಟಯರ್ಡ್ನೆಸ್ ಅಂತ ಇದೆ. ಗೊತ್ತಿಲ್ಲ ಏನು ಚೇಂಜಸ್ ಆಗ್ತಾಯಿದೆ ಬಾಡಿನಲ್ಲಿ, ಯಾಕೆ ಹೀಗಾಗ್ತದೆ ಅಂತ. So I have to look through that also. ತುಂಬ ಟಯರ್ಡ್ನೆಸ್ ಅನಿಸುತ್ತೆ. ಆ್ಯಂಡ್ ಆ್ಯಂಡ್ ಇವಾಗಂತೂ I am not feeling well, that is a different story. But ಅದಕ್ಕೂ ಮುಂಚೆಯಿಂದನೂ ಸ್ವಲ್ಪ ಹಿಂದೆ ಮುಂದೆ ಆಗ್ತಾಯಿದೆ. So need to go back and check if everything is okay ಅಂತ ಹೇಳಿ. ಆ್ಯಂಡ್ ನನ್ನ ಮುದ್ದು ಕಂದಮ್ಮ ತುಂಬ ಜನ ಕೇಳ್ತಾ ಇರ್ತೀರ, ತುಂಬ ಮುದ್ದಾಗಿದ್ದಾನೆ, ಇಬ್ಬರು ಮಕ್ಕಳು ತುಂಬ ಕ್ಯೂಟಾಗಿದ್ದೀರಾ ಅಂತ. And thank you so much ನಿಮ್ಮ ಎಲ್ಲರ ವಿಶಸ್ಗೆ. ಸ್ಪೆಷಲಿ ಅವನ ಕೃಷ್ಣ ಜನ್ಮಾಷ್ಟಮಿ ಟೈಮಲ್ಲಿ ರೆಡಿ ಮಾಡಿದಂಥದ್ದೆಲ್ಲ ತುಂಬ ಜನ ಅವನನ್ನು ಇಷ್ಟಪಟ್ಟು ಒಳ್ಳೆ ವಿಶಸ್ನ ಶೇರ್ ಮಾಡಿದ್ದೀರಾ, ಒಳ್ಳೆ ವಿಶಸ್ ಕೊಟ್ಟಿದ್ದೀರಾ. Thank you so much for that. ಈ ಎಲ್ಲ ಪ್ರೀತಿಗೆ ನಾನು ಏನು ಕೊಟ್ಟರು ಅಥವಾ ಎಷ್ಟು ಸತಿ thanks ಹೇಳಿದ್ರು ಕಮ್ಮಿ ಅಂತಲೇ ಅನಿಸುತ್ತೆ. So thank you, thank you, thanks a lot ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಅಚ್ಚು ಕೂಡ ಎಲ್ಲ ರೆಡಿ ಮಾಡಿ ಅವನು ಕೂಡ ಆಟ ಆಡಿಸಿದ್ದಾಯಿತು. ಇನ್ನು ಭೈರವ್ ಕೂಡ ಆರಾಮಾಗಿ ಹೋಗಿ ಬಂದ. ಆ್ಯಂಡ್ ನಮ್ಮನೆಯವ್ರಿಗೆ ಕೂಡ ಲೀವ್ ಇರಲಿಲ್ಲ, ಅವ್ರ ಆಫೀಸ್ ಕೆಲಸ ಮಾಡ್ತಾಯಿದ್ರು. ನಾನು ನನ್ನ ಪಾಡಿಗೆ ಪೂಜೆನ ಮಾಡ್ಕೊಳ್ತಾ ಇದ್ದೆ. ಸೊ ಈ ರೀತಿ ಸಿಂಪಲ್ಲಾಗಿ ನಮ್ಮ ಮನೆಯ ಗೌರಮ್ಮ ಹಬ್ಬ ಆಯಿತು. ಇನ್ನು ನೆಕ್ಸ್ಟ್ ಡೇ ಗಣಪತಿ ಹಬ್ಬ ಹೇಗಾಯಿತು ಏನು ಎತ್ತ ಅಂತ ಎಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಗೌರಮ್ಮನ.
ಸೊ ಎಸ್, I hope ಇವತ್ತಿನ ವೀಡಿಯೋ ನಿಮ್ಗೆಲ್ಲರಿಗೂ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಆ್ಯಂಡ್ ಮತ್ತೊಮ್ಮೆ ಸ್ವಲ್ಪ ಬ್ಯಾಡ್ ಥ್ರೋಟಲ್ಲಿ ವಾಯ್ಸ್ ಓವರ್ನ ಕೊಡ್ತಾ ಇರೋದಕ್ಕೆ ದಯವಿಟ್ಟು ಕ್ಷಮೆ ಇರಲಿ. ಆದಷ್ಟು ಬೇಗ ಹುಷಾರಾಗಿ ಮತ್ತೆ ನನ್ನ ರೆಗ್ಯುಲರ್ ವಾಯ್ಸಲ್ಲಿ ನಿಮ್ಗಳ ಜೊತೆಗೆ ಮಾತಾಡೋದಕ್ಕೆ ಆಸೆ ಪಡ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಹಾಗೂ ಇವತ್ತಿನ ವೀಡಿಯೋನ ಇವತ್ತು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವ್ಲಾಗೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ. Take care, love you all, keep supporting and bye.